ಎಲ್ಲರಿಗೂ ನಮಸ್ಕಾರ ರೀ. ಈ ನಮ್ಮ ಸ್ವಂತ ಸಾಹಿತ್ಯದ ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಗೀತೆನ ತಮ್ಮ ಮುಂದೆ ಅರ್ಪಿಸ್ತಾ ಇದ್ದೇನೆ. ತಾವೆಲ್ಲ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ, ಮೋಸ ಮಾಡಿದವರಿಗೆ ಶಾಪ ಕೊಟ್ಟವ ಅಂದ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಬ್ರಿಟಿಷರಿಗೆ ಸಿಂಹ ಸ್ವಪ್ನ, ಬ್ರಿಟಿಷರಿಗೆ ಮಧ್ಯರಾತ್ರಿಯೇ ನಮ್ಮ ದೇಶವನ್ನು ಬಿಟ್ಟು ಓಡಿ ಹೊಕ್ಕಿರಿ ಅಂತ ನುಡ್ದವ ಅಂದ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಈ ಒಂದು ರಾಯಣ್ಣನ ಗೀತೆ ನಿಮಗಾಗಿ ಕೇಳಿ ಆನಂದಿಸಿ. ಕುದುರೆ ಹತ್ತಿ ಖಡ್ಗ ಹಿಡಿದು ಬಂದನ ಶೂರ, ಕುದುರೆ ಹತ್ತಿ ಖಡ್ಗ ಹಿಡಿದು ಬಂದನ ಶೂರ, ಕೆಂಪು ಮೋತಿ ಬ್ರಿಟಿಷರ್ನ ಓಡ್ಶಣ ಧೀರ. ಕುದುರೆ ಹತ್ತಿ ಖಡ್ಗ ಹಿಡಿದು ಬಂದನ ಶೂರ, ಕೆಂಪು ಮೋತಿ ಪಿರಂಗ್ಯಾರ್ನ ಓಡ್ಶಣ ಧೀರ. ಪುಂಡರಿಗೆ ಗಂಡ ಹುಲಿಯಂತೆ ಮೆರದಾಮ, ಪುಂಡರಿಗೆ ಗಂಡ ಹುಲಿಯಂತೆ ಮೆರದಾಮ, ಕನ್ನಡ ನಾಡಿನಾಗ ಸಂಗೊಳ್ಳಿ ರಾಯಣ್ಣ. ಕುದುರೆ ಹತ್ತಿ ಖಡ್ಗ ಹಿಡಿದು ಬಂದನ ಶೂರ, ಕೆಂಪು ಮೋತಿ ಬ್ರಿಟಿಷರ್ನ ಓಡ್ಶಣ ಧೀರ. ಕುದುರೆ ಹತ್ತಿ ಖಡ್ಗ ಹಿಡಿದು ಬಂದನ ಶೂರ, ಕೆಂಪು ಮೋತಿ ಬ್ರಿಟಿಷರ್ನ ಓಡ್ಶಣ ಧೀರ. ಹಾಲು ಕುಡಿದ ಗಟ್ಟಿಯಾದ ಪೈಲ್ವಾನ, ಹೇ ಹಾಲು ಕುಡಿದ ಗಟ್ಟಿಯಾದ ಪೈಲ್ವಾನ, ಎದುರಾಳಿ ಕಣದಾಗ ಎತ್ತೆತ್ತಿ ಒಗದವ, ಊರ ವಾಲಿ ಕರ್ಕಿ ಮಾಡುತ್ತಾ ನಡೆದವ, ಬಡವ ಬಲ್ಲಿದರಿಗೆ ನ್ಯಾಯ ಎತ್ತಿ ಹಿಡಿದವ. ಕುರುಬರ ಬಂಟ ಸಿಂಹದಂತ ನೋಟ, ಕುರುಬರ ಬಂಟ ಸಿಂಹದಂತ ನೋಟ, ಕಿತ್ತೂರ ನಾಡಿನ್ಯಾಗ ಸಂಗೊಳ್ಳಿ ರಾಯಣ್ಣ. ಕುದುರೆ ಹತ್ತಿ ಖಡ್ಗ ಹಿಡಿದು ಬಂದನ ಶೂರ, ಕೆಂಪು ಮೋತಿ ಬ್ರಿಟಿಷರ್ನ ಓಡ್ಶಣ ಧೀರ. ಕುದುರೆ ಹತ್ತಿ ಖಡ್ಗ ಹಿಡಿದು ಬಂದನ ಶೂರ, ಕೆಂಪು ಮೋತಿ ಪಿರಂಗ್ಯಾರ್ನ ಓಡ್ಶಣ ಧೀರ. ತಾಯಿ ಕೆಂಚೌನ ಹೊಟ್ಯಾಗ ಹುಟ್ಟ್ಯಾನ, ತಾಯಿ ಕೆಂಚೌನ ಹೊಟ್ಯಾಗ ಹುಟ್ಟ್ಯಾನ, ಚೆನ್ನಮ್ಮ ತಾಯಿ ಬಲಗೈ ಬಂಟನ. ಸತ್ಯ ಧರ್ಮಕ್ಕ ಹೋರಾಟ ಮಾಡ್ಯಾನ, ಹೆಸರ ಉಳ್ದೈತಿ ಸೂರ್ಯಚಂದ್ರ ಇರುತನ. ಮಸ್ತ್ ಮೈ ಕಟ್ಟ ಕುಸ್ತಿ ಹಿಡಿಯಾಮ ದಿಟ್ಟ, ಮಸ್ತ್ ಮೈ ಕಟ್ಟ ಕುಸ್ತಿ ಹಿಡಿಯಾಮ ದಿಟ್ಟ, ಕತ್ತಿ ಹಿಡಿದು ರುಂಡ ಮುಂಡ ಚಂಡಾಡಿ ಒಗದಾಮ. ಕುದುರೆ ಹತ್ತಿ ಖಡ್ಗ ಹಿಡಿದು ಬಂದನ ಶೂರ, ಕೆಂಪು ಮೋತಿ ಬ್ರಿಟಿಷರ್ನ ಓಡ್ಶಣ ಧೀರ. ಕುದುರೆ ಹತ್ತಿ ಖಡ್ಗ ಹಿಡಿದು ಬಂದನ ಶೂರ, ಕೆಂಪು ಮೋತಿ ಬ್ರಿಟಿಷರ್ನ ಓಡ್ಶಣ ಧೀರ. ದೇಶಕ್ಕ ಪ್ರಾಣ ತ್ಯಾಗ ಮಾಡ್ಯಾನ, ಹೇ ದೇಶಕ್ಕ ಪ್ರಾಣ ತ್ಯಾಗ ಮಾಡ್ಯಾನ, ಮನೆ ಗೊಬ್ಬರಾಯ ಹುಟ್ಟಲೆಂತ ನುಡಿದಾನ.
ದೇಶಕ್ಕ ಪ್ರಾಣ ತ್ಯಾಗ ಮಾಡ್ಯಾನ, ಮನೆಗೊಬ್ಬರಾಯ ಹುಟ್ಟಲೆಂತ ನುಡಿದಾನ. ಮೋಸ ಮಾಡಿದವ್ರಿಗೆ ಶಾಪ ಇವ ಕೊಟ್ಟಾನ, ಉಣ್ಣೋ ಅನ್ನದಾಗ ಹುಳ ಬೀಳಲಿ ಅಂದಾನ. ಗಲ್ಲಿಗೆ ಹಾಕುವಾಗ ಗಟ್ಟಿ ಕಲ್ಲಿನಂಗ ಇದ್ದ, ಮಧ್ಯರಾತ್ರಿ ದೇಶ ಬಿಟ್ಟು ಓಡ್ತಿರಿ ಅಂದಿದ್ದ. ಗಲ್ಲಿಗೆ ಹಾಕುವಾಗ ಗಟ್ಟಿ ಕಲ್ಲಿನಂಗ ಇದ್ದ, ಮಧ್ಯರಾತ್ರಿ ದೇಶ ಬಿಟ್ಟು ಓಡ್ತಿರಿ ಅಂದಿದ್ದ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಭಲೆ ಬಂಟ, ಕುದುರೆ ಹತ್ತಿ ಖಡ್ಗ ಹಿಡಿದು ಬಂದನ ಶೂರ. ಕೆಂಪು ಮೋತಿ ಬ್ರಿಟಿಷರ್ನ ಓಡ್ಸಣ ಧೀರ, ಕುದುರೆ ಹತ್ತಿ ಖಡ್ಗ ಹಿಡಿದು ಬಂದನ ಶೂರ. ಕೆಂಪು ಮೋತಿ ಬ್ರಿಟಿಷರ್ನ ಓಡ್ಸಣ ಧೀರ. ಪುಂಡರಿಗೆ ಗಂಡ ಹುಲಿಯಂತೆ ಮೆರೆದಾವ, ಪುಂಡರಿಗೆ ಗಂಡ ಹುಲಿಯಂತೆ ಮೆರೆದಾವ. ಕನ್ನಡ ನಾಡಿನಾಗ ಸಂಗೊಳ್ಳಿ ರಾಯಣ್ಣ, ಕುದುರೆ ಹತ್ತಿ ಖಡ್ಗ ಹಿಡಿದು ಬಂದನ ಶೂರ. ಕೆಂಪು ಮೋತಿ ಬ್ರಿಟಿಷರ್ನ ಓಡ್ಸಣ ಧೀರ, ಕುದುರೆ ಹತ್ತಿ ಖಡ್ಗ ಹಿಡಿದು ಬಂದನ ಶೂರ. ಕೆಂಪು ಮೋತಿ ಬ್ರಿಟಿಷರ್ನ ಓಡ್ಸಣ ಧೀರ, ಕೆಂಪು ಮೋತಿ ಬ್ರಿಟಿಷರ್ನ ಓಡ್ಸಣ ಧೀರ.